ಹಾಯ್ ಸ್ನೇಹಿತರೆ, welcome back to my channel Shobha Gardening. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಂತ ನೋಡ್ತಾ ಇದ್ದೀರಾ? ಇವತ್ತಿನ ವಿಡಿಯೋ ದಾಸವಾಳ ಕಲೆಕ್ಷನ್ಸ್ ಸ್ನೇಹಿತರೆ. ಬ್ಯೂಟಿಫುಲ್ ಆದ ದಾಸವಾಳ ಕಲೆಕ್ಷನ್ಸ್ ಬಗ್ಗೆ ಹೇಳ್ತೀನಿ ಸ್ನೇಹಿತರೆ. ನನ್ನ ಹತ್ರ ಒಂದು ಏಳೆಂಟು ಕಲರ್ ಇದೆ ಸ್ನೇಹಿತರೆ. ಏನಂದರೆ ಇವಾಗ ಮಳೆ ಬರ್ತಾ ಇದೆಯಲ್ಲ ಸ್ನೇಹಿತರೆ, ಮಳೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋಕ್ಕೆ ಅಷ್ಟು ಬ್ಯೂಟಿಫುಲ್ಲಾಗಿದೆ ಸ್ನೇಹಿತರೆ. ಅದಕ್ಕೂ ಮುಂಚೆ ಒಂದು ಸಣ್ಣ ಮೆಸೇಜ್, ಯಾವಾಗಲೂ ಕೊಡೋಂಗೆ ಒಂದು ಸಣ್ಣ ಮೆಸೇಜ್ ಏನಂದರೆ ಮಕ್ಕಳ ಬಗ್ಗೆ ಸ್ನೇಹಿತರೆ. ಮಕ್ಕಳ ಬಗ್ಗೆ ತುಂಬ ಗಮನ ಇಡಿ ಸ್ನೇಹಿತರೆ. ಪೇರೆಂಟ್ಸ್ಗಳು, ಮುಖ್ಯವಾಗಿ ಪೇರೆಂಟ್ಸು, ತಾಯಿಯಂದಿರು ತಂದೆಯಂದಿರು ಸ್ವಲ್ಪ ಬ್ಯುಸಿ ಇರ್ತಾರೆ. ನಾನು ತುಂಬ ನನ್ನ ವೀಡಿಯೋದಲ್ಲಿ ನಾನು ಮಕ್ಕಳ ಬಗ್ಗೆನೇ ತುಂಬ ಹಾಕಿರೋದು, ಮಕ್ಕಳ ಬಗ್ಗೆ, ಆಮೇಲೆ ವಯಸ್ಸು ಮಕ್ಕಳ ಬಗ್ಗೆ, ಯೂತ್ ಯೂತ್ ಇರ್ತಾರಲ್ಲ ಅವ್ರ ಬಗ್ಗೆ. ಯಾಕಂದರೆ ಇವ್ರನ್ನ ಗಮನ, ಇವ್ರ ಮೇಲೆ ಗಮನ ಇಡೋದು ತುಂಬ ಮುಖ್ಯ ಸ್ನೇಹಿತರೆ. ಯಾಕಂದರೆ ಇವಾಗ ನೋಡಿ ನ್ಯೂಸ್ನಲ್ಲೆಲ್ಲ ನೋಡಿರ್ತೀರಿ, ಮೊನ್ನೆ ನೋಡಿ ಆರನೇ ಕ್ಲಾಸ್ ಹುಡುಗ ಒಂಬತ್ತನೇ ಕ್ಲಾಸ್ ಹುಡುಗನ್ನ ಇದು ಚಾಕುನಿಂದ ಚುಚ್ಚಿರೋದು ಎಲ್ಲರೂ ನ್ಯೂಸಲ್ಲಿ ನೋಡಿರ್ತೀರ, ಯೂಟ್ಯೂಬಲ್ಲೂ ಬಂದಿರುತ್ತೆ ಅದು. ಆದ್ದರಿಂದ ನೋಡಿ ತಾಯಂದಿರು ಮಕ್ಕಳ ಮೇಲೆ ಗಮನ ಇಡಿ. ಏ ಒಂದು ಕಣ್ಣೇ, ಎರಡು ಕಣ್ಣೇನು, ಮೂರು ಕಣ್ಣು ಬೇಕಾದ್ರೂ ಮಕ್ಕಳ ಮೇಲೆ ಇಡ್ಬೋದು. ಅವ್ರು ಏನು ಮಾಡ್ತಾರೆ, ಸ್ಕೂಲ್ಗೆ ಹೋದರೆ ಯಾರ ಜೊತೆ ಸೇರ್ತಾರೆ, ಏನೇನು ಮಾಡ್ತಾರೆ, ಒಂದೊಂದು ಅಪ್ಡೇ ಅಪ್ಡೇಟು ನಿಮ್ಮ ತುಂಬ ಮುಖ್ಯ ಸ್ನೇಹಿತರೆ. ತಾಯಂದಿರು ಮಕ್ಕಳ ಮೇಲೆ ತುಂಬ ಗಮನ ಇಡಿ. ಚಿಕ್ಕ ವಯಸ್ಸಿಂದ ಅವ್ರಿಗೆ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಯಾವ ಥರ ಇರಬೇಕು, ಈ ಸ್ಕೂಲಲ್ಲಿ ಯಾವ ಥರ ಇರಬೇಕು, ಫ್ರೆಂಡ್ಸ್ಗಳ ಹತ್ರ ಯಾವ ಯಾವ ಥರ ಇರಬೇಕು, ಆಮೇಲೆ ಹೆಣ್ಮಕ್ಳ ಹತ್ರ ನಾವು ಯಾವ ಥರ ಬಿಹೇವಿಯರ್ ಮಾಡಬೇಕು, ಇದೆಲ್ಲ ನೀವು ತಾಯಂದಿರು ತುಂಬ ಮುಖ್ಯ. ಇದೆಲ್ಲ ನೀವು ಕಲ್ತ್ಕೊಡ್ಬೇಕು ಸ್ನೇಹಿತರೆ. ಆದಷ್ಟು ಈ ಥರ ವೀಡಿಯೋಗಳನ್ನ ಶೇರ್ ಮಾಡಿ, ಓಕೆನಾ ಸ್ನೇಹಿತರೆ. ಆಮೇಲೆ ನೋಡಿ ವಯಸ್ಸು ಮಕ್ಕಳು ಅಷ್ಟೇ, ಕಾಲೇಜ್ಗೆ ಹೋದ್ಮೇಲೆ ಅವ್ರ ಜೊತೆ ಫ್ರೆಂಡ್ಸ್ ಥರ ಇರಿ ಸ್ನೇಹಿತರೆ. ಯಾಕಂದರೆ ಫ್ರೆಂಡ್ಸ್ ಫ್ರೆಂಡ್ಸ್ ಥರ ಇದ್ರೇ ನೀವು ನಿಮ್ಮ ಹತ್ರ ಎಲ್ಲ ಓಪನ್ ಆಗಿ ಹೇಳ್ತಾರೆ ಅವರು. ಯಾರಾದರೂ ಲವ್ ಮಾಡಿದ್ರು ಅಷ್ಟೇ, ಸ್ಕೂಲಲ್ಲಿ ಏನು ನಡೆದ್ರೂ, ಕಾಲೇಜಲ್ಲಿ ಏನು ನಡೆದ್ರೂ ನಿಮ್ಮ ಹತ್ರ ಬಂದು ಶೇರ್ ಮಾಡ್ತಾರೆ. ಯಾಕಂದರೆ ಒಬ್ಬೊಬ್ರು ತಾಯಂದರು ಏನು ಮಾಡ್ತೀರಾ, ತುಂಬ ಸ್ಟ್ರಿಕ್ಟ್ ಆಗಿರೋದ್ರಿಂದ ಅವ್ರು ಏನು ಶೇರ್ ಮಾಡೋಕ್ಕೆ ಹೋಗಲ್ಲ, ಎಲ್ಲ ಸೀಕ್ರೆಟ್ ಮಾಡ್ತಾರೆ. ಆದ್ದರಿಂದ ಮಕ್ಕಳ ಜೊತೆ ನೀವು ಚಿಕ್ಕ ವಯಸ್ಸಿಂದನೂ ಅಷ್ಟೇ ತಂದೆ ತಾಯಿಗಳು ಫ್ರೆಂಡ್ಸ್ ಥರ ನೀವು ಅವ್ರ ಜೊತೆ ಇದ್ದರೆ ಎಲ್ಲನೂ ನಿಮ್ಮ ಹತ್ರ ಶೇರ್ ಮಾಡ್ತಾರೆ, ಓಕೆನಾ ಸ್ನೇಹಿತರೆ. ಆಮೇಲೆ ಈ ದಾಸವಾಳಗಳ ಬಗ್ಗೆ ನಾನು ಸ್ವಲ್ಪ ನೋಡಿ ಸ್ನೇಹಿತರೆ. ಈ ದಾಸವಾಳ ಬಂದು ಸ್ನೇಹಿತರೆ ನೋಡಿ ಎಷ್ಟು ಚೆನ್ನಾಗಿದೆ, ಅಷ್ಟು ದೊಡ್ಡದು ನೋಡಿ, ನೋಡೋಕ್ಕೆ ಅಷ್ಟು ಚೆನ್ನಾಗಿದೆ ನೋಡಿ. ಇವಾಗ ಬಡ್ಸ್ ಬಿಡ್ತಾ ಇದೆ ಸ್ನೇಹಿತರೆ. ಇದೆಲ್ಲ ನಾನು ಹೊಸ ಕಲೆಕ್ಷ ಕಲೆಕ್ಷನ್ಸು ಒಂದೆರಡು ಮೂರು ಹೊಸ ಕಲೆಕ್ಷನ್ಸ್ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಅದು ಚೇಂಜ್ ಮಾಡಬೇಕು ನಾನು. ಇವಾಗ ಮಳೆ ಬರ್ತಾ ಇದೆಯಲ್ಲ, ಮಳೆ ಬರ್ತಾ ಇರುವಾಗ ನೀವು ರೀಪಾಟ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ ಸ್ನೇಹಿತರೆ. ಮಳೆ ನಿಂತ ಮೇಲೆ ರೀಪಾಟ್ ಮಾಡಿ ಮಾಡಿ. ಆಮೇಲೆ ಇನ್ನೊಂದು ಸ್ನೇಹಿತರೆ, ವೈಟು, ಪಿಂಕು, ಯೆಲ್ಲೋ ಕಲರ್ ಇದೆ. ಆಮೇಲೆ ನೋಡಿ ರೆಡ್ ಅಂದರೆ ರೆಡ್ ಕಲರ್ ಒಂದು, ಈ ಥರ ಎಲ್ಲ ಕಲೆಕ್ಷನ್ಸ್ ಇದೆ ಸ್ನೇಹಿತರೆ ನನ್ನ ಹತ್ರ. ಯಾಕಂದರೆ ಇವಾಗ ನೋಡಿ, ನಾ ನಾನು ಅಷ್ಟೊಂದು ಎಕ್ಸ್ಪರ್ಟ್ ಅಲ್ಲ ಇದರಲ್ಲಿ, ಅದು ದಾಸವಾಳ ಹೂವಿನಲ್ಲಿ ಗಿಡಗಳ ಬಗ್ಗೆ ಅಷ್ಟೊಂದು ಎಕ್ಸ್ಪರ್ಟ್ ಅಲ್ಲ. ಇದ್ರೂ ನಂಗೆ ಗೊತ್ತಿರೋ ಸ್ವಲ್ಪ ಹೇಳ್ತೀನಿ. ಇದರಲ್ಲೇ ತುಂಬ ಎಕ್ಸ್ಪರ್ಟ್ ಇರೋರು ಇರ್ತಾರೆ ಸ್ನೇಹಿತರೆ, ಅವ್ರದ್ದು ವೀಡಿಯೋಗಳು ನೀವು ನೋಡಿರ್ಬೋದು. ಏನಂದರೆ ನೋಡಿ, ದಾಸವಾಳ ನೀವು ಬ್ರೂನಿಂಗ್ ಮಾಡೋದ್ರಿಂದ ಅದು ತುಂಬ ಈಸಿಯಾಗಿ ಇನ್ನೂ ಬೆಳ್ಕೊಂಡು ಹೋಗುತ್ತೆ ಸ್ನೇಹಿತರೆ. ಬ್ರೂನಿಂಗ್ ಮಾಡೋದ್ರಿಂದ ಇನ್ನೂ ಅದು ಇನ್ನೂ ಬುಷಿಯಾಗುತ್ತೆ. ನೋಡಿ, ಒಂದೇ ಉದ್ದ ಇರೋದ್ರಿಂದ ಅದು ಉದ್ದ ಹೋಗ್ತಾನೆ ಇರುತ್ತೆ. ಆದರೂ ನೀವು ಬ್ರೂನಿಂಗ್ ಮಾಡಿಬಿಟ್ರೆ ನಾಲ್ಕೈದು ರೆಂಬೆಗಳು ಬರುತ್ತೆ ಅದರಲ್ಲಿ. ನೋಡಿ, ಇದು ವೈಟು ಸ್ನೇಹಿತರೆ, ಇದು ವೈಟು. ಇದು ನಮ್ಮ ಫ್ರೆಂಡ್ ಕೊಟ್ಟಿದ್ದು ನಂಗೆ ಗಿಫ್ಟು, ಒಂದು ಫ್ರೆಂಡು ಆಂಡಲ್ ಅಂತ ಅವ್ರು ಕೊಟ್ಟಿದ್ದು ಇದು. ಆಮೇಲೆ ಇನ್ನೊಂದಿದೆ ಸ್ನೇಹಿತರೆ, ಪಿಂಕ್ ಕಲರು. ಅದೂ ಅಷ್ಟೇ, ನಾನು ಸ್ವಲ್ಪ ಬ್ರೂನಿಂಗ್ ಮಾಡಬೇಕು ಇವಾಗ ಮಳೆ ಟೈಮೆಲ್ಲ, ನೆಕ್ಸ್ಟ್ ಮಾಡಿಬಿಟ್ರೆ. ಆಮೇಲೆ ಇದಕ್ಕೆ ಪಾಟ್ ಸೈಜ್ ಬಂದ್ಬಿಟ್ಟು ದಾಸವಾಳಕ್ಕೆಲ್ಲ ಸ್ವಲ್ಪ ದೊಡ್ಡ ಸೈಜ್ ಇರಬೇಕು ಸ್ನೇಹಿತರೆ. ಎಷ್ಟಂದರೆ ಹತ್ತು ಹದಿನೈದು ಇಂಚು ಪಾಟ್ ಇದ್ದರೆ ಅದು ಆರಾಮಾಗಿ ಬೆಳೆಯುತ್ತೆ. ಯಾಕಂದರೆ ಬೇರು ತುಂಬ ಹೋಗುತ್ತೆ ಸ್ನೇಹಿತರೆ. ಅದು ಇನ್ನೂ ಮರ ಟೈಪ್ ಥರ ಕೂಡ ಹೋಗುತ್ತೆ, ಇನ್ನೂ ದೊಡ್ಡದಾಗುತ್ತೆ. ಮಣ್ಣು ಪರ್ಫೆಕ್ಟಾಗಿರಬೇಕು, ವೆಲ್ ಡ್ರೈನ್ ಮಣ್ಣು ಇದಿರೋದ್ರಿಂದ ದಾಸವಾಳ ಗಿಡ ಇನ್ನೂ ಚೆನ್ನಾಗಿ ಬರುತ್ತೆ. ಆಮೇಲೆ ಹುಳ ಇದು ಕಾಟ ಬ ಬಂದರೆ ಏನು ಮಾಡಿ ಗೊತ್ತಾ, ಫುಲ್ಲು ಹಿಡಿದು ಬಿಟ್ಟಿದ್ರೆ ರೆಂಬೆ ಫುಲ್ಲು ಕ ಹುಳ ಥರ ಆಗಿಬಿಟ್ಟಿದ್ರೆ ಏನು ಮಾಡಿ ಗೊತ್ತಾ, ಫುಲ್ ಬ್ರೂನಿಂಗ್ ಮಾಡಿ ಬಿಟ್ಬಿಡಿ, ಮತ್ತೆ ಅದು ಫ್ರೆಶ್ ಆಗಿ ಬೆಳೆಯುತ್ತೆ. ಇಲ್ದಿದ್ರೆ ರೀಪಾಟ್ ಮಾಡಿಬಿಡಿ ಫುಲ್ಲು, ನೀವು ಮಣ್ಣೆಲ್ಲ ತೆಗ್ದು ಹೊರಗಡೆ ರೀಪಾಟ್ ಮಾಡೋದ್ರಿಂದ ನಿಮಗೆ ಇನ್ನೂ ಚೆನ್ನಾಗಿ ಅದು ಬೆಳೆಯುತ್ತೆ ಸ್ನೇಹಿತರೆ. ಓಕೆನಾ ಸ್ನೇಹಿತರೆ? ಆಮೇಲೆ ಇಲ್ದಿದ್ರೆ ಏನು ಮಾಡಿ ಗೊತ್ತಾ, ಸ್ವಲ್ಪನೇ ಏನೋ ಬಂದಿದೆ, ಹುಳ ಸ್ವಲ್ಪನೇ ಹಿಡ್ದಿದೆ, ಮೊಗ್ಗುಗಳ ಮೇಲೆ ಹಿಡ್ದಿದೆ, ಆದ್ದರಿಂದ ಅದಕ್ಕೆ ನೀವೇನು ಮಾಡಿ ಗೊತ್ತಾ, ನೀಮ್ ಆಯಿಲ್ ಕೂಡ ನೀವು ಸ್ಪ್ರೈ ಮಾಡ್ಕೊಬೋದು ಸ್ನೇಹಿತರೆ. ನೀಮ್ ಆಯಿಲ್ ಸ್ಪ್ರೈ ಮಾಡೋದ್ರಿಂದ ಅದು ನಿಮಗೆ ಹುಳ ಕಾಟ ಇರೋದ್ರಿಲ್ಲ ಸ್ನೇಹಿತರೆ. ಆಗಾಗ ಏನು ಮಾಡಿ ಗೊತ್ತಾ, ವಾರಕ್ಕೊಂದ್ಸರಿ ನೀವು ಫುಲ್ಲು ಶವರ್ ಮಾಡಿ ಬಿಟ್ಬಿಡಿ ಪ್ಲ್ಯಾಂಟ್ಗಳನ್ನ. ಹೂವಿನ ಪ್ಲ್ಯಾಂಟ್ ಆಗಲಿ ಯಾವುದೇ ಆಗಲಿ, ಯಾವುದಾದ್ರೂ ಡೆಸ್ಟು ಹುಳಗಳು ಈ ಥರ ಮಿಲಿ ಬಗ್ಸು ಏನಾದರೂ ಇದ್ದರೆ ಕೂಡ ಅದು ಕ್ಲಿಯರ್ ಆಗುತ್ತೆ. ಆದರೆ ಈ ಮಳೆ ಬರೋದ್ರಿಂದ ನೋಡಿ ಹೂ ಗಿಡಗಳೆಲ್ಲ ಎಷ್ಟು ಫ್ರೆಶ್ ಆಗಿದೆ. ಆಮೇಲೆ ನೋಡಿ, ಇದಕ್ಕೆ ಎಪ್ಸಮ್ ಸಾಲ್ಟು ನೀವು ಹಾಕ್ಕೊಂಬಿಡಿ, ತಿಂಗ್ಳಿಗೊಂದ್ಸರಿ ಹದಿನೈದು ದಿವ್ಸಕ್ಕೊಂದ್ಸರಿ ಎಪ್ಸಮ್ ಸಾಲ್ಟ್ ಹಾಕಿದ್ರೆ ನೋಡಿ, ನಾನು ಹೋದ ತಿಂಗಳು ಎಪ್ಸಮ್ ಸಾಲ್ಟ್ ಹಾಕಿದೆ ಸ್ನೇಹಿತರೆ. ಇವಾಗ ನೋಡಿ, ಇದಕ್ಕೆ ಇದು ಈ ಗಿಡ ಮೊಗ್ಗೆ ಬಿಡ್ತಾ ಇರಲಿಲ್ಲ ತುಂಬ ದಿನದಿಂದ, ಒಂದು ನಾಲ್ಕೈದು ತಿಂಗಳಿಂದ ಮೊಗ್ಗೆ ಬಿಡ್ತಾ ಇರಲಿಲ್ಲ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗು ಬಿಡ್ತಾ ಇದೆ ಅದರಲ್ಲಿ. ನೋಡಿದ್ರೆ ಸ್ನೇಹಿತರೆ ಎಷ್ಟು ಕಲೆಕ್ಷನ್ಸ್ ಇದೆ ನನ್ನ ಹತ್ರ. ಹಾಂ, ಇಷ್ಟು ಕಲೆಕ್ಷನ್ಸ್ ಇದೆ ಸ್ನೇಹಿತರೆ ನನ್ನ ಹತ್ರ. ಈ ದಾಸವಾಳ ಆಮೇಲೆ ಈ ರೋಸ್ ಪ್ಲ್ಯಾಂಟ್ಸು ಇದೆಲ್ಲ ತುಂಬ ಕೇರ್ಫುಲ್ಲಾಗಿ ನಾವು ಇದು ಮಾಡ್ಬೇಕು ಸ್ನೇಹಿತರೆ. ಆಮೇಲೆ ನೋಡಿ, ನಮ್ಮ ಮರದಲ್ಲಿ ಗುಬ್ಬಚ್ಚಿ ಇದಾಕಿದೆ ಸ್ನೇಹಿತರೆ, ಒಂದು ಬರ್ಡ್ ಮೊಟ್ಟೆ ಹಾಕಿದೆ. ಓಕೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟೇಕ್ ಕೇರ್, ಬಾಯ್ ಸ್ನೇಹಿತರೆ.